ಆತ್ಮೀಯ ಬಂಧುಗಳೇ, ನಿನ್ನೆ ದಿನ ನಾವು ನೋಡಿದ್ದೀವಿ, ಎಚ್ಚರವಾಗಿದ್ದರೂ ಕೂಡ ಏನೋ ಆಗೋದಕ್ಕೆ ಹೇಗೆ ಸಾಧ್ಯ ಇದೆ ಅಂತ. ಹಾಗೆ ಸಾಧನಾ ಪಥದಲ್ಲಿ ಮುನ್ನಡೆಯುವಂಥ ವ್ಯಕ್ತಿಗಳು, ವಿಶೇಷವಾಗಿ ಅದು ಆಧ್ಯಾತ್ಮಿಕ ಸಾಧಕರು, ಅವರು ಕೂಡ ಜೀವನದಲ್ಲಿ ಯಾವುದೋ ಒಂದು ಮನಸ್ಥಿತಿಗೆ ಒಳಗಾಗಿ ನಮ್ಮ ಜೀವನದ ಗುರಿಯನ್ನೇ ಮರೆತು ಬಿಟ್ಟಿರ್ತೀವಿ. ಆವಾಗ ಯಾವ ವಿಷಯವನ್ನು ನಾವು ಗಮನ ಕೊಡಬೇಕಾಗಿತ್ತು ಆ ವಿಷಯಕ್ಕೆ ಗಮನ ಕೊಡದೆ ಇನ್ನೇನನ್ನು ನಾವು ಯಾವುದರಲ್ಲೂ ಮತ್ತರಾಗಿ ಕಾಲವನ್ನು ಕಳೀತಾ ಇರ್ತೀವಿ. ಅದಕ್ಕೆ ಶ್ರೀರಾಮಕೃಷ್ಣ ಪರಮಹಂಸರು ಕೂಡ ಇದೇ ರೀತಿಯಾದಂಥ ಒಂದು ಘಟನೆಯನ್ನು ಹೇಳ್ತಿದ್ರು. ಒಂದಷ್ಟು ಜನ ರೈತರು ತರಕಾರಿಗಳನ್ನೆಲ್ಲ ಬೆಳೆಗಳನ್ನು ಬೆಳೆದಿದ್ರು. ಅವುಗಳನ್ನು ಮಾರಾಟ ಮಾಡೋದಕ್ಕೆ ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗಿ ಮಾರಾಟ ಮಾಡಬೇಕಾಗಿತ್ತು. ಈ ಹಳ್ಳಿ ಮತ್ತು ಪಟ್ಟಣದ ಮಧ್ಯೆ ಒಂದು ಸಣ್ಣ ನದಿ ಹರಿತಾ ಇತ್ತು. ಆ ನದಿಯನ್ನು ದಾಟ್ಕೊಂಡು ಹೋಗಬೇಕು ಅಂತಂದ್ರೆ ಇವರು ದೋಣಿಯಲ್ಲೇ ಹೋಗಬೇಕಾಗಿತ್ತು. ಇವರು ದೋಣಿಯಲ್ಲಿ ಹೋದರು. ತರಕಾರಿಯನ್ನೆಲ್ಲ ಆ ಪಟ್ಟಣದಲ್ಲಿ ಬೆಳಗ್ಗಿಂದ ಸಂಜೆವರೆಗೂ ಮಾರಾಟ ಮಾಡಿದರು. ಒಳ್ಳೆಯ ಲಾಭ ಆಯಿತು. ಬರುವಾಗ ಸಂಜೆ ಹೊತ್ತಾಗಿತ್ತು. ಸಾಮಾನ್ಯವಾಗಿ ಲಾಭ ಆಯಿತು, ಹಣ ಇತ್ತು ಅಂತಂದರೆ ಕೆಲವರಿಗೆ ಅಭ್ಯಾಸ ಇರ್ತದೆ. ಏನಂತಂದರೆ ಸಂಜೆ ಏನಾದರೂ ತಗೊಳ್ಳೋದು. ಕುಡ್ಕೊಂಬಂದರು. ಕುಡಿದುಕೊಂಡು ಬಂದು ಈಗ ದೋಣಿಯನ್ನು ಹತ್ತಿ ಅವರು ತಮ್ಮ ಊರಿಗೆ ಮರಳಬೇಕಾಗಿದೆ. ಆದರೆ ದೋಣಿ ಇದೆ, ಬಹಳ ಅವರ ಚೆನ್ನಾಗಿ ಕುಡ್ಕೊಂಡ್ಬಿಟ್ಟಿದ್ದಾರೆ. ಏನು ಕುಡಿದಾರೆ? ಮದ್ಯ ಕುಡಿದಿದ್ದಾರೆ. ಮದ್ಯ ಕುಡಿದು ಮತ್ತು ಬಂದ್ಬಿಟ್ಟಿದೆ. ಆ ಮತ್ತಿನಲ್ಲಿ ಅವರು ದೋಣಿಯಲ್ಲಿ ಬಂದು ಕುಳಿತುಕೊಂಡ್ರು. ಕುಳಿತುಕೊಂಡು ಹುಟ್ಟು ಹಾಕೋದಕ್ಕೆ ಪ್ರಾರಂಭ ಮಾಡಿದರು. ಹುಟ್ಟು ಹಾಕ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ. ರಾತ್ರಿಯೆಲ್ಲ ಹುಟ್ಟು ಹಾಕಿದರು. ಸ್ವಲ್ಪ ಬೆಳಗಾಯಿತು, ಹೊರಗಡೆಗೂ ಬೆಳಕಾಗಿತ್ತು. ಇವರಿಗೂ ಸ್ವಲ್ಪ ಹೊರಗಡೆಯಿಂದ ಒಳಗಡೆ ಮತ್ತು ಇಳಿದಿತ್ತು. ಆವಾಗ ನೋಡ್ತಾರೆ, ಅವ್ರು ಎಲ್ಲಿದ್ರು ಅಲ್ಲೇ ಇದ್ದಾರೆ. ಯಾಕೆ ಅಂತ ನೋಡಿದ್ರೆ ಆ ದೋಣಿಯನ್ನು ಕಟ್ಟಿ ಹಾಕಿದಂಥ ಹಗ್ಗವನ್ನೇ ಅವರು ಬಿಚ್ಚಿಲ್ಲ. ಹಾಗೆ ಮತ್ತಿನಲ್ಲಿ ಆ ಹಗ್ಗವನ್ನು ಬಿಚ್ಚದೆ ಅವರು ಹುಟ್ಟನ್ನು ಹಾಕಿದ್ದಾರೆ. ರಾತ್ರಿ ಇಡೀ ಹುಟ್ಟು ಹಾಕಿದ್ದಾರೆ.
ಹಾಗೆ ಮನುಷ್ಯನು ಕೂಡ ಸಾಧನೆಯನ್ನು ಮಾಡುವಾಗ ಯಾವುದರಿಂದ ನಾವು ಬಿಡಿಸ್ಕೋಬೇಕು ಅದನ್ನು ಬಿಡಿಸ್ಕೋಬೇಕು. ಹಾಗೆ ಅದನ್ನು ಲೌಕಿಕ ಜೀವನಕ್ಕೆ ಅನ್ವಯಿಸಿಕೊಂಡ್ರೆ ಯಶಸ್ಸಿನ ಶಿಖರದತ್ತ ನಾವು ಸಾಗಬೇಕಂದ್ರೆ, ಅಂದರೆ ನಾವು ಅಂದ್ಕೊಂಡಿರ್ತಕ್ಕಂಥ ಗುರಿಯಡಿಗೆ ಹೋಗ್ಬೇಕಾದ್ರೆ ಅದಕ್ಕೇನೋ ಒಂದು ನಾವೆಲ್ಲೋ ಗೊತ್ತಿಲ್ಲದಂಥ ಒಂದು ಕಟ್ಟು ಗ್ರಂಥಿ ಅದು ಕಟ್ಟಿ ಹಾಕೊಂಡ್ಬಿಟ್ಟಿರ್ತದೆ. ಅದನ್ನು ಬಿಚ್ಚದೆ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಾವು ಆ ಮತ್ತಿನಲ್ಲಿ ಏನಾಗ್ತದೆ ಅಂದರೆ, ನಾವು ಯಾವುದೋ ಒಂದು ಆಕರ್ಷಣೆಯೋ ಮತ್ತೊಂದು ಯಾವುದಕ್ಕೂ ಬಲಿಯಾಗಿಬಿಟ್ಟು ಮನಸ್ಸು ಆ ಕಡೆ ಹೋಗ್ತಿರ್ತದೆ. ಆದರೆ ಗುರಿ ಮನಸ್ಸಿನಲ್ಲಿ ಅಲ್ಲಿ ಹೋಗ್ಬೇಕು, ಗುರಿಯಲ್ಲಿ ಹೋಗ್ಬೇಕು ಅಂತ ಇರುತ್ತೆ. ಆದರೆ ಯಾವುದು ಅದಕ್ಕೆ ತಡೆಯಾಗಿದೆಯೋ ಅದನ್ನು ಬಿಡಿಸಿಕೊಳ್ಳುವುದು ನಮಗೆ ಗೊತ್ತಿಲ್ಲ. ಆದ್ದರಿಂದ ವಿವೇಕದ ಬೆಳಕು ನಮಗೆ ಅವಶ್ಯಕತೆ ಇದೆ. ಅದಿದ್ದಾಗ ಜೀವನದಲ್ಲಿ ನಾವು ಏನನ್ನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೇವೋ ಆವಾಗ ಅದಕ್ಕೆ ಅಡೆತಡೆಯಾಗಿ ಬರ್ತಕ್ಕಂಥ ಇವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಅವುಗಳಿಂದ ಬಿಡಿಸಿಕೊಂಡ್ರಷ್ಟೇ ನಾವು ದಡ ಸೇರುವುದಕ್ಕೆ, ಗುರಿ ಸೇರುವುದಕ್ಕೆ ಸಾಧ್ಯವಾಗುತ್ತೆ.